ಎಲ್ಲರಿಗೂ ನಮಸ್ಕಾರ. Amitha's kitchen and Lifestyle ಗೆ ಸ್ವಾಗತ. ಆ, ಬಂಧುಗಳೇ, ನಾ ಇಂದು ನಮ್ಮ ಗಿರಿಯಪ್ಪ ಮಾಸ್ಟರ್ ಅವರ ಉತ್ತರ ಕ್ರಿಯೆ ಸಮಾರಾಧನೆದ ವ್ಲಾಗ್ ಮಾಡ್ತಾವಳೆ. ಅಂದರೆ ತಾರೀಕು ನಿನ್ನೆ ಮೂರು ತಾರೀಕು ಆಗಸ್ಟ್ ಮೂರಕ್ಕೆ ಅವರ ಉತ್ತರ ಕ್ರಿಯೆ ಸಮಾರಾಧನೆ ಆಯ್ತು. ಹಾಗೆ ಅದರ ವ್ಲಾಗ್ ಮಾಡ್ತಾವಳೆ. ಆ, ಅದಕ್ಕೆ ಚಂದ್ರಣ್ಣ ಹೇಳ್ದ ಅವರ ಮಂಗ, ಆ, ಅಕ್ಕ ವ್ಲಾಗ್ ಮಾಡಿ, ಅಕ್ಕ ವಿಡಿಯೋ ಮಾಡಿ ನೆನಪಿಗೆ ಆದೆ ಅಂತ. ಹಾಗೆ ಸರಿಯಪ್ಪ ಅಂತ ಮಕ್ಕಳು ನಾವೆಲ್ಲ ಸೇರಿಕೊಂಡು ಬ್ಲಾಗ್ ಮಾಡ್ದ. ಅಷ್ಟೊಂದು ಕ್ಲಿಯರ್ ಆತ್ಲೆ, ನನಗೆ ಸಮಾಧಾನ ಆತ್ಲೆ, ಅಂದ್ರೆ ಒಂದು ನೆನಪಿಗಿರ್ಲಿ ಅಂತ ನಾ ಇದ್ರ ಅಪ್ಲೋಡ್ ಮಾಡ್ತಾಳೆ. ಆ, ಗಿರಿಯಪ್ಪ ಮಾಸ್ಟರ್ ನಮ್ಮ ಬಂಟ್ವಾಳ ತಾಲೂಕು ವಿಟ್ಲಲ್ಲಿ ಗೌಡ ಸಂಘ ಅಂತ ಒಂದು ಆ, ಕಟ್ಟಿಗೆ ಸಂಘ ಸ್ಥಾಪನೆ ಮಾಡಿಕೆ ಮುಖ್ಯ ಮೇನ್ ಪಿಲ್ಲರ್ ಅಂತಾರೆ ನಮ್ಮ ಗಿರಿಯಪ್ಪ ಮಾಸ್ಟರ್. ಆ, ಸಂಘ ಸ್ಥಾಪನೆ ಮಾಡಲಿಕ್ಕೆ ಬಿಲ್ಡಿಂಗ್ ಕಟ್ಟಿಗೆ ಆಗಿ
ಕಾಲಿಗೆ ಚಕ್ರ ಕಟ್ಟಿಕೊಂಡು ಓಡಾಡಿದಂಥ ಧೀಮಂತ ವ್ಯಕ್ತಿ ಇವು ಗಿರಿಯಪ್ಪ ಮಾಸ್ಟ್ರು.
ತುಂಬ ಜನ ಅದಕ್ಕೋಸ್ಕರ ಕೆಲಸ ಮಾಡ್ಯೋಳ. ಅದರಲ್ಲಿ ಹಿರಿಯರು ಮತ್ತು ತುಂಬ ಶ್ರಮವಹಿಸಿ ಆ, ನಿರಂತರವಾಗಿ ಸಂಘಕ್ಕಾಗಿ ದುಡ್ದವಂತಾರೆ ನಮ್ಮ ಗಿರಿಯಪ್ಪ ಮಾಸ್ಟರ್, ಗಿರಿನಿವಾಸದ ಗಿರಿಯಪ್ಪ ಮಾಸ್ಟರ್ ತುಂಬ ಫೇಮಸ್, ಎಲ್ಲವಕ್ಕೆ ಸಹ ಗೊತ್ತಿದ್ದಂಗೆ. ಹಾಗೆ ತುಂಬ ಜನ ಬಂದು ಅವರ ಉತ್ತರ ಕ್ರಿಯೆಗೆ ಸಮಾರಾಧನೆಯಲ್ಲಿ ಪಾಲ್ಗೊಂಡಿದ್ದ ತುಂಬ ತುಂಬ ದೊಡ್ಡ ದೊಡ್ಡ ವ್ಯಕ್ತಿ. ಅವರ ಸ್ಟೂಡೆಂಟ್ ಆಗಲಿ, ಸ್ಟೂಡೆಂಟ್ ಆದಂಥ ಇಂಜಿನಿಯರ್ಸ್ ಆಗಿರಲಿ, ಡಾಕ್ಟರ್ಸ್ಗಳೆಲ್ಲ ತುಂಬ ಜನ ಬಂದೋಳ. ಒಂದು ಕಾರ್ಯಕ್ರಮ ಸಲ ಆಯ್ತು, ಪೊರ್ಲುಲಿಸ್ ಕೂಡ ಆತು. ವಿಡಿಯೋ ನೋಡಿಕೊಂಡು ಬಾಕಿ ಮುಂದೆ ಒಂದು ಕೆಲವೊಂದು ವಿಷಯನ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಳೆ. ಏನಂದ್ರೆ ತುಂಬ ಜನ ಸೇರಿದ್ದು, ಒಂದು ಸಾವಿರ ಜನದ ಮೇಲೇನೆ ಉತ್ತರ ಕ್ರಿಯೆಗೆ ಸೇರಿದ್ದ. ಅದರಲ್ಲಿ ಸುಮಾರು ಜನ ನೀವು ವ್ಲಾಗರ್ ಅಲ್ಲ, ಯೂಟ್ಯೂಬರ್ ಅಲ್ಲ, ನಾನು ನಿಮ್ಮ ಚಾನಲ್ ನೋಡ್ತಾಳೆ, ಖುಷಿ ಆದೆ ಅಂತ. ಹಾಗೆ ಕೆಮ್ಮರದ ಮುರಳಿ ಅಣ್ಣ ಬಂದು ಸೆಕೆಂಡ್ ಕೊಟ್ಟು, ಆ, ಅಕ್ಕ ನಿಮ್ಮ ಬ್ಲಾಗ್ ನನ್ನ ಹೆಣ್ಣಂತೂ ಒಂದು ಬುಡದೆ ನೋಡಿದೆ, ಭಾರಿ ಇಷ್ಟಪಟ್ಟುಕೊಂಡು ನೋಡಿದೆ ಅಂತ. ಹಾಗೆ ಪ್ರತಿಮತಿಗೆ ನೀವು ನಾ ಇದರಲ್ಲಿ thanks ಅಂತ ಹೇಳ್ತಾಳೆ. ಮತ್ತೆ ತುಂಬಾ ಜನ ಹೇಳ್ದ ಬ್ಲಾಗ್ ನೋಡ್ನೆ ಬ್ಲಾಗ್ ನೋಡ್ನೆ ಅಂತ. ಹಾಗೆ ಎಲ್ಲೋಕೆ ಸಹ ತುಂಬ ಹೃದಯದ ಧನ್ಯವಾದ ಅಂತ ಹೇಳ್ತಾಳೆ. ಹಾಗೆ ನಂಗೆ ಈಗ ಇಪ್ಪತ್ಮೂರು ಸಾವಿರ ಸಬ್ಸ್ಕ್ರೈಬರ್ ಸಹ ರೀಚ್ ಆದ, ಇಪ್ಪತ್ಮೂರು ಸಾವಿರದ ಚಿಲ್ಲರೆ. ಹಾಗೆ ನಿಮಗೆಲ್ಲಕ್ಕೂ ಸಹ ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಈ ಬ್ಲಾಗ್ನ ಒಂದ್ಸಲ ನೋಡಿಕೊಂಡು ಬರಮಲ್ಲ. ಹಾಗೆ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ, ಆ, ಮತ್ತೆ ಕಮೆಂಟ್ ಮಾಡಿ ಯಾರು ಅಂತ ನನಗೆ ಗೊತ್ತಾದೆ. ಹಾಗೆ ಅದು ಅಂದರೆ ವಿಡಿಯೋ ನೋಡಿಕೊಂಡು ಬರಮಲ್ಲ.
ಇದು ನೋಡಿ, ನಮ್ಮ ಬಂಟ್ವಾಳ ತಾಲೂಕು ಗೌಡರ ಯಾನೆ ಒಕ್ಕಲಿಗರ ಸಂಘ ವಿಟ್ಲದ ಅಕ್ಷಯ ಸಮುದಾಯ ಭವನ. ಇದು ಟೋಟಲಿ ಹದಿನೈದು ಸಾವಿರ ಸ್ಕ್ವೇರ್ ಫೀಟಿನ ಎರಡು ಅಂತಸ್ತಿನ ಸುಂದರವಾದ ಸಭಾಭವನ. ಆ ವೇದಿಕೆನ ಹೆಸರು ಬಂದು ಕುರುಂಜಿ ಜಾನಕಿ ವೆಂಕ ವೆಂಕಟರಮಣ ಗೌಡ ವೇದಿಕೆ. ಇದಕ್ಕೆ ಕುರುಂಜಿ ಲಿಬರಲ್ ಎಜುಕೇಷನ್ ಸೊಸೈಟಿಯವರ ಕೊಡುಗೆ ಅಪಾರ. ಹಾಗಿಲ್ಲಿ ಹಾಲ್ನ ಪಕ್ಕನೆ ಗಿರಿಯಪ್ಪ ಮಾಸ್ಟ್ರ ಒಂದು ಫ್ಲೆಕ್ಸ್ ಕೂಡ ಹಾಕ್ಯೋಳ. ಅಂದರೆ ಬನ್ನಿ, ನಾವು ಸಭಾಭವನ ನೋಡಿಕೊಂಡು ಕಾರ್ಯಕ್ರಮದಲ್ಲಿ ಭಾಗಿಯಾಗಮಲ್ಲ.
ಈಗ ಕಾರ್ಯಕ್ರಮ ಆರಂಭಿಸುವಂತಹ ಒಂದು ಕವಿವಾಣಿಯನ್ನ ಇಲ್ಲಿ ನಾವು ಸ್ಮರಿಸಿ ಗೌಡರ ಬಂಧುಗಳು ಗೌರವಪೂರ್ವಕವಾಗಿ ಸ್ಮರಿಸಿಕೊಳ್ತಾ ಇದ್ದೇವೆ. ಒಂದು ಕವಿವಾಣಿಯನ್ನ ಇಲ್ಲಿ ನಾವು ಸ್ಮರಿಸಿ ತಿಳಿಸಲಿಕ್ಕಿದ್ದಾರೆ. ಬಂಧುಗಳೇ, ಗಿರಿಯಪ್ಪ ಗೌಡರು ಅಂದ್ರೆ ಗಿರಿಯಲ್ಲಿರುವವರು, ಎತ್ತರದಲ್ಲಿರುವವರು, ಪರಮೇಶ್ವರಿ ಅಂತ ಹೇಳುವಂತಹ ಅವರು ಕೊಡಗು ದಕ್ಷಿಣ ಕನ್ನಡ ಜಿಲ್ಲೆಯ ಗೌಡ ಸಂಘದ ಬಗ್ಗೆ ಸಂಘಟನೆ ಬೇಕು ಹೇಳುವಂತಹ ಅದಮ್ಯ ಉತ್ಸಾಹದಿಂದ ಕೆಲಸ ಮಾಡ್ತಿದ್ದಂತಹ ಮಹಾನುಭಾವರು ಅವರು. ಸದಾ ಚುರುಕು, ನಿಂತಲ್ಲಿ ನಿಂತಿರಲಿಲ್ಲ, ಬಹಳ ಚುರುಕು. ಮನಸ್ಸಿದ್ದು ಆಗಬೇಕು ಅಂತ ಹೇಳುವಂತ ಅದಮ್ಯ ಉತ್ಸಾಹ ಇತ್ತು. ಆದ್ರೆ ಕಾಯ್ದೆ.
ಗಿರಿಯಪ್ಪ ಅಂದ್ರೆ ಏನು, ಹೇಗೆ ಅಂತ ಗೊತ್ತು. ಆದರೆ ಅದನ್ನು ಪರಿಚಯಿಸುವುದು ಇನ್ನಷ್ಟು ಸ್ವಲ್ಪ ಕಷ್ಟದ ಕೆಲಸವೇ. ಅವರೊಬ್ಬ ಶಿಕ್ಷಕನಾಗಿ, ಅವರೊಬ್ಬ ಕೃಷಿಕನಾಗಿ, ಅವರು ಹಿಂದಿನ ದಿವಸಗಳು ಬಹಳ ಕಷ್ಟ, ಬಹಳ ಬಡತನ. ಆ ಕಾಲದಲ್ಲಿಯೂ ಒಬ್ಬ ಶಿಕ್ಷಕನಾಗಿ ಅವರು ಮುಂದೆ ಬರಬೇಕಿದ್ರೆ ಅವರು ಪಟ್ಟಂತಹ ಪರಿಶ್ರಮದ ಬಗ್ಗೆ ಅವರ ಮಾತುಗಳಲ್ಲೇ ಹೇಳುವುದಿದ್ರೆ, ಯಾವುದೋ ಹಿಂದಿನ ಜನ್ಮದ ಪುಣ್ಯದಲ್ಲಿ ನನಗೆ ಈ ಒಂದು ಅವಕಾಶ ಬಂದಿದೆ.
ಹತ್ತನೇ ತರಗತಿಯವರೆಗೆ ಓದುವಷ್ಟು ಆ ಕಾಲದಲ್ಲಿ ಸಾಮರ್ಥ್ಯ, ಸಾಮಾಜಿಕ ಆರ್ಥಿಕವಾದಂತಹ ಪರಿಸ್ಥಿತಿ ಇರಲಿಲ್ಲ. ನಾವೆಲ್ಲ ಲೋವರ್ ಗ್ರೇಡ್ ಟೀಚರ್ಸ್ ಅಂದ್ರೆ ಅವರ ವಿಚಾರಗಳಿಗೆ ಅಲ್ಲಿ ಪ್ರಾಧಾನ್ಯತೆ ಅಲ್ಲ, ಅವರ ಚಟುವಟಿಕೆಗಳಿಗೆ, ಅವರ ಸ್ವಭಾವ ಆ ಮಕ್ಕಳೊಟ್ಟಿಗೆ ಬೆರೆತುಕೊಳ್ಳುವುದರಲ್ಲಿ ಅದಕ್ಕೆ ವಿಶೇಷ ಮಹತ್ವ. ಹಾಗಾಗಿ ಎಲ್ಲ ನಮ್ಮ ಸರ್ಕಾರಿ ಶಾಲೆ ಆದ್ದರಿಂದ ಇದುದರಿಂದ ಅವರ ಸಂಬಂಧದ ಕೊಂಡಿ ಮತ್ತಷ್ಟು ಅಲ್ಲಿ ಗಟ್ಟಿಯಾದದ್ದು. ಶಿಕ್ಷಕನಾಗಿ ಅವರು ಪಾಠದ ಒಟ್ಟಿಗೆ ಸ್ಕೌಟ್ಸ್ ಅಂಡ್ ಗೈಡ್ಸ್ ಇದನ್ನು ಪರಿಚಯ ಮಾಡಿಕೊಂಡರು. ಅದು ಒಂದು ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಗೆ ಇರುವಂತಹ ಒಂದು ಒಂದು ಚಟುವಟಿಕೆ ಸ್ಕೌಟ್ಸ್ ಅಂಡ್ ಗೈಡ್ಸ್ ಹೋಗಿ ಪರಿಚಯ ಮಾಡಿಕೊಟ್ಟು ಅವರನ್ನು ಒಂದು ಅವರ ವ್ಯಕ್ತಿತ್ವದ ಪ್ರತಿಭೆಯನ್ನು ಬೆಳಗಿಸಲಿಕ್ಕೆ ಅವರು ಕಾರಣಕರ್ತರು. ಹಾಗೇನೆ ಅವರೊಬ್ಬರು ಒಳ್ಳೆಯ ಕ್ರೀಡಾಪಟು ಆಗಿದ್ದರಂತೆ. ಕ್ರೀಡೆಯ ಬಗ್ಗೆ ಇವರಿಗೆ ಇರುವಂತಹ ಆಸಕ್ತಿಯಲ್ಲಿಯೂ ಅವರ ಮೆಚ್ಚಿನ ಮಾತಾಡ್ತಾ ಇರುವಾಗ ಇಲ್ಲಿರುವ ಬಹುತೇಕ ನಲವತ್ತು ಐವತ್ತರ ಪ್ರಾಯದವರು ಮಾತಾಡೋದು ಹಿರಿಯ ಪರ್ಸೆಂಟ್ ಕಬಡ್ಡಿ ಕಲ್ಪದಿರಿ, ಹಿರಿಯ ಪರ್ಸೆಂಟ್ ಕಬಡ್ಡಿ ಹೋಗ್ತೀರಿ. ಕೌಶಲ್ಯ, ಶ್ರಮ, ಚಟುವಟಿಕೆಯಿಂದ ಕೂಡಿದಂತಹ ಒಂದು ಕ್ರೀಡೆ ನಮಗೆ ಗೊತ್ತು. ಇವತ್ತು ಅಂತಾರಾಷ್ಟ್ರೀಯ ಕ್ರೀಡೆ. ಇವರು ಕ್ರೀಡಾಪಟುಗಳನ್ನು ತಯಾರು ಮಾಡುವುದು ಅಷ್ಟೇ ಅಲ್ಲದೆ ಆ ಮಕ್ಕಳೊಟ್ಟಿಗೆ ತಾನೂ ಬೆರೆತು ಆ ಮಕ್ಕಳ ಚಲ ಚಲನಶೀಲತೆ ಒಟ್ಟಿಗೆ ತಾನು ಅದರಲ್ಲಿ ತನ್ಮಯಗೊಳ್ಳುತ್ತಿದ್ದರು. ನೋಡುವವರಿಗೆ ಒಂದು ಖುಷಿ, ಆನಂದ ಪಡುವಂತಹದೇ ಸಂಗತಿ. ತನ್ನ ಮಕ್ಕಳನ್ನು ಅವರು ಅಭಿನಂದಿಸುತ್ತಿದ್ದರು. ಗೆದ್ದ ಮಕ್ಕಳ ಹತ್ತಿರ ಹೋಗಿ ಅವರನ್ನು ತನ್ನ ಮಕ್ಕಳಿಗೆ ಪರಿಚಯ ಮಾಡು, ಅವ ಹೇಗೆ ಆಡಿದ್ದಾನೆ ನೋಡಿದ್ಯಾ, ಹಾಗಾದ್ರೆ ಏನ್ ಮಾಡಬೇಕು, ಈ ರೀತಿಯಲ್ಲಿ ಆ ಟೀಮುಗಳನ್ನು ಕೂಡ ಸೇರಿಸಿಕೊಂಡು ಆಡಿಸುವಂಥದ್ದನ್ನು ಅವರಿಗೆ ಪರಿಚಯ ಮಾಡಿಕೊಡುವಂತಹ ಒಂದು ಸೃಜನಾತ್ಮಕತೆ ಅವರ ಒಳಗೆ ಯಾವುದೇ ನಿಷ್ಕಲ್ಮಶವಾದ ರೂಪದಲ್ಲಿ ನಡೆಯಿತು. ಇದು ಹಿರಿಯ ಕುಮಾರ್ ಶಿಕ್ಷಕ ವೃತ್ತಿಯ ಒಂದು ವಿಷಯದಲ್ಲಿ ಅವರು ಬಹಳಷ್ಟು ಉನ್ನತ ಮಟ್ಟಕ್ಕೆ ಏರಿದವರಲ್ಲ. ಆದರೆ ಶಿಕ್ಷಣ ಕ್ಷೇತ್ರದ ಎಲ್ಲ ಒಳ ಹೊರಗುಗಳ ಅಲ್ಲಿರುವಂತಹ ಶಿಕ್ಷಕರ ತರಬೇತಿ, ಶಿಕ್ಷಕರ ಮೀಟಿಂಗ್ಗಳು ಆಗಾಗ ನಡೀತವೆ. ತಿಂಗಳಿಗೊಮ್ಮೆ ನಡೀತಿದೆ ಪ್ರೈಮರಿ ಟೀಚರ್ಸ್ನ ಮೀಟಿಂಗ್, ಅದು ತಾಲೂಕು ಮಟ್ಟದ ಮೀಟಿಂಗ್. ಅಲ್ಲಿ ಹಿರಿಯ ಕುಮಾರ್ ಪರಿಚಯ ಇಲ್ಲದ ವ್ಯಕ್ತಿಗಳೇ. ಹಿರಿಯಪ್ಪ ಮಾಸ್ಟರ್ ಅಂತ ಹೇಳಿದ್ರೆ ಒಂದು ಫಾದರ್ ಅವರಂತೆ ಅತ್ತ ಇತ್ತ ಎಲ್ಲರನ್ನೂ ಕೂಡ ತನ್ನ ಅವರನ್ನೆಲ್ಲರನ್ನೂ ಪರಿಚಯಿಸಿಕೊಳ್ಳುವಂತಹ ಒಂದು ಚುಂಬಕ ಶಕ್ತಿ, ಆ ಮ್ಯಾಗ್ನೆಟಿಕ್ ಪವರ್ ಅವರಲ್ಲಿ.
ನಾವು ಕೂಡ ಅವರ ಒಟ್ಟಿಗೆ ಶಿಕ್ಷಕನಾಗಿ ಕೆಲವೆಲ್ಲ ಕಾರ್ಯಕ್ರಮಗಳು, ಅದು ಸೆನ್ಸಸ್ ಕೆಲಸ ಇರ್ಬೋದು, ಅದು ಎಲೆಕ್ಷನ್ ಡ್ಯೂಟಿ ಇರ್ಬೋದು. ಇಂಥ ಸಂದರ್ಭದಲ್ಲಿ ಟ್ರೈನಿಂಗ್ ಹೋಗಿ ಗಿರಿಯಪ್ಪ ಗೌಡರನ್ನು ಒಬ್ಬ ಒಂದು ಟೀಮ್ ನಾಲ್ಕೈದು ಜನ ಇರ್ತದೆ ಒಂದು ಎಲೆಕ್ಷನ್ ಟೀಮ್. ಅವರ ಟೀಮ್ನಲ್ಲಿ ಪ್ರಿಸೈಡಿಂಗ್ ಆಫೀಸರ್ ಇರ್ತಾರೆ, ಸೆಕೆಂಡ್. ಆದರೆ ಇವತ್ತು ಅದು ಶಿಜಿ ಜಿಜಿ ಅಂದ್ರೆ ಗಿರಿಯಪ್ಪ ಗೌಡ ಅವರನ್ನು ಟ್ರೈನಿಂಗ್ ಕೊಡುವಂತ ಟ್ರೈನಿಂಗ್ ಮಾಸ್ಟರ್ಗಳು, ಮಾರ್ಷಲ್ಗಳು, ಡಿ ಸಿ ಅವರೆಗೂ ಕೂಡ. ಅದು ಯಾರು ಅವರು, ಆ ನೀವ್ಯಾರು ನಿಂತಿಲ್ಲಿ ಸ್ವಲ್ಪ ನಿಮ್ಮ ಅನುಭವ ಹೇಳಿ, ಪೋಲಿಂಗ್ ಬೂತಿಗೆ ಹೋಗುವಾಗ ಹೇಗೆ ಹೋಗ್ಬೇಕು ನೋಡ ನಿಮ್ಮ ಅನುಭವ ಹೇಳಿ. ಅಂತಹ ಟ್ರೈನಿಂಗ್ ಮಾಸ್ಟರ್ ಅಮರನಾಥ್ ಸುಮತಿ ಅಂತ ನಮ್ಮ ಬಂಟ್ವಾಳದ ತಹಶೀಲ್ದಾರ್, ಎಕ್ಸ್ ಮಿಲಿಟರಿ ಅವರು, ದೊಡ್ಡ ವ್ಯಕ್ತಿತ್ವ. ಅದೇ ರೀತಿಯ ಹಾಸ್ಯ ಮತ್ತು ಗಂಭೀರತೆ ಮತ್ತು ಅಲ್ಲಲ್ಲಿ ಹುಡುಕುವ ಎಲ್ಲ ಗುಣಗಳು ಇತ್ತು. ಹಿರಿಯ ಮಾಸ್ಟರಿಗೆ ಅವರು ಬೆರೆತುಕೊಳ್ಳುವಂತಹ ರೀತಿ ಅದೊಂದು ನಗೆಗಳನ್ನು ಆಗ್ತಿತ್ತು. ಆ ಸಭೆ ಅದು ಬರೇ ಬೋರ್ಡ್ ಹಿಡಿಯುವಂತ ಮೀಟಿಂಗ್ಗಳಲ್ಲ, ಅದು ಒಂದು ನಗೆಗಳಲ್ಲಿ ಹಿರಿಯ ಮಾಸ್ಟರ್ ಜಿ ಜಿ ನೋಡ ಹೇಳಿ ಇದು ಅವರಲ್ಲಿ ಇದ್ದಂತಹ ಕೆಲಸ ಏನಾದ್ರು ಮಾಡುವಾಗ ಮೀನಿಗೆ ಗಾಳ ಹಾಕುವುದಂತೇನೆ. ಮೀನಿಗೆ ಗಾಳ ಹಾಕೋದಕ್ಕೆ ಆ ಮೀನನ್ನು, ದೊಡ್ಡ ಮೀನನ್ನು ಸೆಳೀಬೇಕಲ್ಲ, ಅದಕ್ಕೆ ಏನಾದರೂ ಒಂದು ಕೊಂಡಿ ಬೇಕಲ್ಲ. ಹಿರಿಯಪ್ಪ ಮಾಸ್ಟರು ಆ ಕೊಂಡಿ ಹಾಗೆ ಇರ್ತಿತ್ತು.
ಸೇರಿರುವಂತ ಗಿರಿಯಪ್ಪ ಗೌಡ ಅವರ ದುಃಖತಪ್ತ ಕುಟುಂಬಸ್ಥರೇ, ಅವರೆಲ್ಲ ನೆಂಟರಿಷ್ಟರೇ, ಬಂಧು ವರ್ಗದವರು. ಡಿ ವಿ ಜಿ ಅವರು ಮಂಕುತಿಮ್ಮನ ಕಗ್ಗದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಬದುಕು ಜಡ್ಕ ಬಂಡಿ ವಿಧಿಯಾದರ ಸಾಹೇಬ, ಕುದುರೆ ನೀ ಅವನು ಬೇಳ್ದಂತೆ ಪಯಣಿಗರು, ಮದುವೆಗೋ ಮಸಣಕ್ಕೋ ಹೋಗಿದ್ದ ಕುಡುಗೋಡು, ಪದ ಕುಸಿಯೇ ನೆಲ ಇರುವುದು ಮಂಕುತಿಮ್ಮ. ನಮ್ಮ ಬದುಕು ಅಂತ ಅಸ್ಥಿರ ಬದುಕಲ್ಲಿ ನನ್ನ ಜೀವನವನ್ನು ಹೇಗೆ ಮಾಡಿದ್ದೇನೆ ಅಂತೇಳಿ ತೋರಿಸಿಕೊಟ್ಟಂತ ಒಬ್ಬ ಆದರ್ಶ ವ್ಯಕ್ತಿ ಗಿರಿಯಪ್ಪ ಗೌಡರು ಅಂತ ಹೇಳಿ ಇಷ್ಟ ಪಡ್ತಾ ಇದ್ದೆ. ನಾನು ಕಾರಲ್ಲಿ ಬರ್ತಾ ಇರ್ಬೇಕಿದ್ರೆ ನಮ್ಮ ಎ ವಿ ನಾರಾಯಣ್ ಬಾಕಿ ಎಲ್ಲ ಇದ್ರು. ನಾನು ಹೇಳಿದೆ, ಅವರೊಂದು ಮರವನ್ನು ಮಾತಾಡಿಸುವಂತ, ಒಂದು ಬಂಡೆಕಲ್ಲನ್ನು ಮಾತಾಡಿಸುವಂತ ಚಾಕಚಕ್ಯತೆ ಇರುವಂತ ಒಬ್ಬ ವ್ಯಕ್ತಿ ಗಿರಿಯಪ್ಪ. ದಾಸ ಹೇಳಿದಾಗೆ ಇವ ನಾರವ, ಇವ ನಾರವ, ಇವ ನಮ್ಮವ, ಇವ ನಮ್ಮವ ಅಂತೇಳಿ ಸ್ವೀಕಾರ ಮಾಡುವಂತ ಒಂದು ಮನಸ್ಥಿತಿಯ ಒಬ್ಬ ಗುರು, ಒಬ್ಬ ಕೃಷಿಕ, ಒಬ್ಬ ಸಾಮಾಜಿಕ ಕಾರ್ಯಕರ್ತ ಅಂತವರನ್ನು ನಾವು ಇವತ್ತು ಕಳ್ಕೊಂಡಿದ್ದೇವೆ. ಅವರ ಆತ್ಮಿ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರ್ತಾ ಅವರ ಕುಟುಂಬ ವರ್ಗದವರಿಗೆ ಆ ಒಂದು ದುಃಖವನ್ನು ಆ, ಭರಿಸುವಂತ ಶಕ್ತಿ ಆ ವಿಟ್ಲದ ಪಂಚಲಿಂಗೇಶ್ವರ ಉಳ್ಳಾಲ್ತಿಯಮ್ಮನವರು ಕರುಣಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಶ್ರದ್ಧಾಂಜಲಿಯನ್ನು ಸಮರ್ಪಿಸಿ, ಎಲ್ಲ ನಮ್ಮ ಅವರ ಕುಟುಂಬಸ್ಥರು, ಬಂಧು ಬಳಗದವರು ಎದ್ದು ನಿಂತು ಅವರಿಗೆ ಶ್ರದ್ಧಾಂಜಲಿ ಸಮರ್ಪಿಸುವ ಜೊತೆಯಲ್ಲಿ ಅವರ ಕುಟುಂಬ ವರ್ಗದವರಿಂದ ಆ ನುಡಿ ನಮನ.
ಬಹಳ ಅತ್ಯುನ್ನತವಾದಂಥ ಅವರ ತಕ್ಕಂತೆ ಎಲ್ಲ ಹಿರಿಯರು ಮಾತನಾಡಿದ್ದೀರಾ.
ಇಲ್ಲಿ ನಮ್ಮ ಮಹಿಳಾ ಘಟಕದ ಅಕ್ಕನವು ಪೂರ ಊಟ ಬಡಿಸಿಕೆಂದೆ ನಿತ್ತೋಳ. ಬನ್ನಿ, ನಾವು ಕೂಡ ಊಟ ಮಾಡಿಕೊಂಡು ಬರೋಮ್ಮ. ಊಟಕ್ಕೆ ಎಂತೆಲ್ಲ ಇತ್ತು ಅಂತ ಹೇಳ್ರೆ, ಪೂರಿ, ಅದಕ್ಕೆ ಪನ್ನೀರದು ಕೂರ್ಮ, ರಾಜವರಿದು ಗ್ರೇವಿ ಇತ್ತು, ಬದನೆ ಪೂಡಿ, ಬಾಳೆಕಾಯಿ ಪಲ್ಯ, ಕುಂಬಳಕಾಯಿ ಸಿಪ್ಪೆದು ಪಲ್ಯ, ಅನ್ನ, ಸಾರು, ಸಾಂಬಾರು, ಉಪ್ಪಿನಕಾಯಿ, ಕುಂಬಳಕಾಯಿ ಮಜ್ಜಿಗೆ ಹುಳಿ, ಅಕ್ಕಿ ಪಾಯಸ, ಹೆಸರುಬೇಳೆ ಪಾಯಸ ಇತ್ತು. ಹಾಗೆ ಹೋಳಿಗೆ, ಕಡಲೆಬೇಳೆ ಹೋಳಿಗೆ ಇತ್ತು. ಹಾಗೆ ಪಾಪ್ಯುಲರ್ ಸ್ವೀಟ್ ಸ್ಟಾಲಿದ್ದು ಸ್ವೀಟ್ ಬಾಕ್ಸ್ ಕೂಡ ಇತ್ತು. ಅಷ್ಟೊತ್ತಕ್ಕನ ಕುರುಂಜಿ ಡಾಕ್ಟರ್ ರೇಣುಕಾ ಪ್ರಸಾದ್ ಸರ್ ಸಹ ಕಾರ್ಯಕ್ರಮಕ್ಕೆ ಬಂದು ಅವರ ಕರ್ಕೊಂಡು ಲಿಂಗಪ್ಪ ಸರ್ ಮತ್ತು ಮೋಹನ್ ಸರ್ ವೇದಿಕೆ ಮೇಲೆ ಕರ್ಕೊಂಡು ಹೋದೋ.